ಆದರೂ ಸರ್ಕಾರ ಯಾವುದೇ ಗಮನನೂ ಹರಿಸ್ತಾ ಇಲ್ಲ ಈ ಕಡೆ. ಆದರೆ ರವಿಶಂಕರ್ ಗುರೂಜಿ ಅವರು, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯವರು ನಮ್ಮ ಕೋಲಾರ ಮತ್ತು ಮುಳುಬಾಗಿಲು ಹಮ್ಮಿಕೊಂಡಿರ್ತಾರೆ. ಮತ್ತು ಅದು ನಮಗೆ ನಾವು ನಮ್ಮ ಕಣ್ಮುಂದೆ ನೋಡಿದ್ವಿ. ಮುಡಿನೂರು ಮತ್ತು ಉತ್ತನೂರು, ಆ ಲಕ್ಷ್ಮೀ ಸಾಗರ್ ಆ ಪಂಚಾಯತ್ಗಳೆಲ್ಲ ಮಾಡಿದ್ರು. ಮಳೆ ಇಲ್ಲ ಅಂದ್ರೂ ಕೂಡ ಒಂದು ಇಪ್ಪತ್ತು ಅಡಿ ಲಾಸ್ಟ್ ಇಯರ್ ಮಾಡಿರೋದು ಇವಾಗ ಹತ್ತು ಅಡಿಯಲ್ಲಿ ನೀರಿದೆ. ರವಿಶಂಕರ್ ಗುರೂಜಿ ಸ್ವಾಮೀಜಿಯ ಪಾದಗಳಿಗೆ ನಮಸ್ಕಾರ ತಿಳಿಸ್ತಾ, ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬರಡುಭೂಮಿಯಿಂದ ಹೊಂದಿರೋದು ಈ ರಾಜ್ಯಕ್ಕೆ ಗೊತ್ತು. ಆದರೂ ಸರ್ಕಾರ ಯಾವುದೇ ಗಮನನೂ ಹರಿಸ್ತಾ ಇಲ್ಲ ಈ ಕಡೆ. ಆದರೆ ರವಿಶಂಕರ್ ಗುರೂಜಿ ಅವರು, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯವರು ನಮ್ಮ ಕೋಲಾರ ಮತ್ತು ಮುಳುಬಾಗಿಲು ಮತ್ತು ಎಲ್ಲ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಈ ಒಂದು ಕಿರು ಜಲಾಯನ ಅಭಿವೃದ್ಧಿ ಯೋಜನೆಯನ್ನು ಹಮ್ಮಿಕೊಂಡಿರ್ತಾರೆ. ಅದು ನಮಗೆ ನಾವು ನಮ್ಮ ಕಣ್ಮುಂದೆ ನೋಡಿದ್ವಿ. ಮುಡಿನೂರು ಮತ್ತು ಉತ್ತನೂರು, ಆ ಲಕ್ಷ್ಮೀ ಸಾಗರ್ ಆ ಪಂಚಾಯತ್ಗಳೆಲ್ಲ ಮಾಡಿದ್ರು. ಅಲ್ಲಿ ರೀಚಾರ್ಜ್ ವೆಲ್ಲು ಮತ್ತು ಇಂಗುಂಡಿಗಳೆಲ್ಲ ಮಾಡಿದ್ದಾರೆ, ಪ್ಲಸ್ಸು ಬೋರ್ವೆಲ್ಸು ಹಾಕಿಸಿದ್ದಾರೆ. ಅದು ಮಳೆ ಬಂದರೆ ಒಂದು ಉತ್ತಮವಾದಂಥ ಒಂದು ಯೋಜನೆ ಆಗುತ್ತೆ. ಮಳೆ ಇಲ್ಲ ಅಂದರೂ ಕೂಡ ಒಂದು ಇಪ್ಪತ್ತು ಅಡಿ ಲಾಸ್ಟ್ ಇಯರ್ ಮಾಡಿರೋದು ಇವಾಗ ಹತ್ತು ಅಡಿಯಲ್ಲಿ ನೀರಿದೆ. ಆ ಇದಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಬಂದಿದ್ದಾರೆ. ಅವರು ಬಂದು ಎಲ್ಲ ಇದು ಮೇಂಟೈನ್ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತಾ ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಇನ್ನೊಬ್ಬರು ಸಾರು ರ- ರಮಾಕಾಂತ್ ಸರ್ ಅವ್ರು ಬಂದಿದ್ದಾರೆ, ಅವ್ರಿಗೂ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಕೃಷ್ಣ ಸಿಂಗ್ ಸರ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಂಚಾಯತಿಯ ಪ್ರಮುಖರು, ಜೆ ಡಿ ಎಸ್ ಮುಖಂಡರು ಹಾಗೂ ದೇವಸ್ಥಾನದ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಮಂಜಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ತಂಡ, ನಮ್ಮ ಗುಜ್ನಹಳ್ಳಿ ರಾಮಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ವಂದನೆಗಳು ಹೇಳ್ತೀನಿ. ಈ ಒಂದು ಈ ಪೂಜೆಗೆ ನಮ್ಮ ಪ್ರಮುಖ ಅರ್ಚಕರಾದಂಥ ಅರವಿಂದ್ ಸ್ವಾಮಿಯವರು ಬಂದಿದ್ದಾರೆ.
ಅದು ವಿಶೇಷವಾಗಿ ಅದೇ ಕ್ಷೇತ್ರದಲ್ಲಿ ರವಿಶಂಕರ್ ಗುರೂಜಿ ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥ.
ಹಾಂ, ಓಕೆ ಓಕೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕೆಲಸ ಆರಾಮಾಗಿ ಆಗಲಿ ಅಂತ ನಾನು ಈ ಕುಡುಮಲೆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.